ಸ್ನೇಹಿತರೆ ನಮಸ್ಕಾರ. ಹೊಸ ವರ್ಷ 2025 ಬಂದೇ ಬಿಡ್ತು. ಕೋಲಾರಿಗರು ಸಹ ಕ್ಯಾಲೆಂಡರ್ ನ್ಯೂ ಇಯರ್ ನ welcome ಮಾಡೋದಕ್ಕೆ ವೇಟ್ ಮಾಡ್ತಾ ಇದೀವಿ. ಈ ಸೆಲೆಬ್ರೇಷನ್ ಟೈಮ್ ನಲ್ಲಿ ನಮ್ಮ ಕೋಲಾರದಲ್ಲಿ ಯಾವ ಬೇಕರಿಯಲ್ಲಿ ಫ್ರೆಶ್ ಕೇಕ್ಸ್ ರೀಸನಬಲ್ ಪ್ರೈಸ್ ನಲ್ಲಿ ಸಿಗುತ್ತೆ ಅಂತ ನೀವೇನಾದ್ರೂ ಯೋಚನೆ ಮಾಡ್ತಿದ್ರೆ ಈ ವಿಡಿಯೋ ನಿಮಗಾಗಿ. ನಮ್ಮ ಕೋಲಾರದ ಬಂಗಾರಪೇಟೆ ಸರ್ಕಲ್ ನಲ್ಲಿ ಒಂದು ಬೇಕರಿ ಇದೆ, ಅದುವೇ ಹಾಸನ್ ಬೇಕರಿ. ಕಳೆದ 35 ವರ್ಷಗಳಿಂದ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರುವ ಹಾಸನ್ ಬೇಕರಿಯಲ್ಲಿ normal cakes, pastry, customise cakes ಎಲ್ಲ ಫ್ರೆಶ್ ಆಗಿ ರೀಸನಬಲ್ ಪ್ರೈಸ್ ನಲ್ಲಿ ಸಿಗುತ್ತೆ. ಯಾವುದೇ ಡಿಸೈನ್ ಬೇಕಿದ್ರು ಚೆನ್ನಾಗಿ ಮಾಡಿಕೊಡ್ತಾರೆ. ನಾರ್ಮಲ್ ಕೇಕ್ ಪ್ರೈಸ್ 350 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಪೇಸ್ಟ್ರಿ 550 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಬರ್ಗರ್ ಬನ್ಸ್ ಹಾಗೂ ಪಿಜ್ಜಾ ಬೇಸಸ್ ಸಹ ಹಾಸನ್ ಬೇಕರಿಯಲ್ಲಿ ಸಿಗುತ್ತೆ. ಹಾಗೆ ಈ ಬೇಕರಿಯಲ್ಲಿ ಐಟಮ್ಸ್ ಪ್ರಿಪೇರ್ ಮಾಡೋ ಜಾಗ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಹೈಜೀನ್ ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ ಅಂತಾನೆ ಹೇಳ್ಬೋದು.
ಇದು ಪನ್ನೀರ್ ಪಪ್ಸು ಎಸ್ಪೆಷಲಿ ನಮ್ದು ಇದ್ರಲ್ಲಿ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬ್ರೆಡ್ ಟೋಸ್ಟು ಮತ್ತೆ ನಿಪ್ಪಟ್ಟು ಇದು ಎಲ್ಲೂ ಸಿಗಲ್ಲ ಕೋಲಾರಲ್ಲಿ, ನಾವು ಮಾತ್ರ ಮಾಡೋದು ಕೋಲಾರಲ್ಲಿ ಇದು. ಮತ್ತೆ ಎಗ್ ರೋಲ್ ಚೆನ್ನಾಗಿರುತ್ತೆ ನಮ್ಮಲ್ಲಿ. ಮತ್ತೆ ಇದು ವೆಜ್ ಪಪ್ಸ್, ಎಗ್ ಪಪ್ಸು ಎಲ್ಲ ಬೇಕರಿಲಿ ಸಿಗುತ್ತೆ. ಇದು ಚಾಕೋಲಾವಾ ಕೇಕ್ಸು ಸ್ಪೆಷಲ್ ನಮ್ಮಲ್ಲಿ. ಮತ್ತೆ ಚಾಕ್ಲೇಟ್ ಬನ್ಸು ಕೋಲಾರಲ್ಲಿ ಎಲ್ಲೂ ಮಾಡಲ್ಲ. ಮತ್ತೆ ಹಾಸನಲ್ಲಿ ಸಿಗುತ್ತೆ, ಮತ್ತೆ ದೊಡ್ಡಬಳ್ಳಾಪುರಲ್ಲಿ ಸಿಗುತ್ತೆ. ಬಿಟ್ರೆ ನಮ್ ಕಡೆ ಚಾಕ್ಲೇಟ್ ಬನ್ಸು ಇಲ್ಲಿ ಮಾತ್ರನೇ ಮಾಡೋದು ನಾವು ಎಸ್ಪೆಷಲಿ. ತುಂಬಾ ಚೆನ್ನಾಗಿರುತ್ತೆ ಚಾಕ್ಲೇಟ್ ಬನ್ಸು. ಒಂದ್ ಬನ್ 20 ರೂಪಾಯಿ, ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಈ cup cakes, red velvet, vanilla, chocolate, blueberry ಎಲ್ಲಾ ರೀತಿ ಕಪ್ ಕೇಕ್ಸ್ ಮಾಡ್ತೀವಿ. ಮತ್ತೆ ಇದ್ರಲ್ಲಿ ಕಸ್ಟಮೈಸ್ ಮಾಡ್ಕೊಡ್ತೀವಿ. ಪ್ರತಿಯೊಂದು ಕಪ್ ಕೇಕ್ಸ್ ಕಸ್ಟಮೈಸ್, ಬರ್ತ್ಡೇ ಕೇಕ್ಸ್ಗೆ ಡಿಸೈನ್ಸ್ ಮಾಡ್ಕೊಡ್ತೀವಿ. ಮತ್ತೆ ಬ್ರೌನಿನೂ ಅಷ್ಟೇ, with chocolate sauce, ice cream serve ಮಾಡ್ತೀವಿ. ಬ್ರೌನಿನೂ ಅಷ್ಟೇ 50 ರುಪೀಸ್ ಪ್ಲೇನ್ ಬ್ರೌನಿ. ನಿಮ್ಗೆ ಏನಾದ್ರು ಚಾಕ್ಲೇಟ್ ಸಾಸು, ಐಸ್ ಕ್ರೀಮ್ ಬೇಕಂತಂದ್ರೆ ಅದು ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ. ಮತ್ತೆ plum cakes, premium plum cake ಸಿಗುತ್ತೆ. ಮತ್ತೆ ಹನಿ ಕೇಕ್ಸ್, ಕೇಕ್ ಐಟಮ್ ಎಲ್ಲ ನಮ್ಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಬ್ಲೂಬೆರಿ ಕೇಕ್ಸ್, ಮತ್ತೆ ಎಲ್ಲಾ ರೀತಿ ಪೇಸ್ಟ್ರೀಸ್, ಮತ್ತೆ ಡಿಸೈನರ್ ಕಸ್ಟಮರ್ ಕೇಕ್ಸ್, ಮತ್ತೆ ನ್ಯೂ ಇಯರ್ಗೆ, ಎಸ್ಪೆಷಲಿ ನ್ಯೂ ಇಯರ್ಗೆ ಎಲ್ಲಾ ರೀತಿ ಎಲ್ಲ ಅವಾಗ ಲೈವ್ ಕೇಕ್ ಮಾಡೋದು ನಾವು. ಕಸ್ಟಮರ್ ಬಂದ ತಕ್ಷಣ ಮಾಡಿ ಕೊಡೋದು, ಯಾವ್ದು ರೆಡಿಮೇಡ್ ಮಾಡಿ ಇಟ್ಟು ಸ್ಟಾಕ್ ಎಲ್ಲ ಕೊಡೋದಿಲ್ಲ, ಫ್ರೆಶ್ ಆಗಿ ಮಾಡಿ ಕೊಡ್ತೀವಿ. ಮತ್ತೆ ಎಲ್ಲಾ ರೀತಿ ನಾರ್ಮಲ್ ಹಾಫ್ ಕೆಜಿ ಇಂದ ಹಿಡಿದು 1 ಕೆಜಿ ಎಲ್ಲಾ ರೀತಿ ಕೇಕ್ಸ್ ಅವೈಲೇಬಲ್ ಇದೆ, ರೆಡಿ ಸಿಗುತ್ತೆ. 2 kgs, 3 kgs cake ವರೆಗೂ ಎಲ್ಲಾ ರೀತಿ ಎಲ್ಲಾ ರೇಂಜ್ ಕೇಕ್ಸ್ ರೆಡಿ ಸಿಗುತ್ತೆ. ಮತ್ತೆ premium death by chocolate cakes ಮತ್ತೆ ರೆಡ್ ವೆಲ್ವೆಟ್ ಕೇಕ್ಸ್ ಎಲ್ಲ ರೆಡಿ ಮಾಡ್ತೀವಿ ನಾವು. ಈ ಮೋಲ್ಡ್ನ ಇದರಲ್ಲಿ ಕೇಕ್ ಮಾಡೋದು. ಇದೆಲ್ಲ ಸ್ಪಾಂಜ್ ಇದು. ನಾವಿದು ಇವಾಗ ಸೀಸನ್ ಅಲ್ಲ, ಇದೆಲ್ಲ ಸ್ಟಾಕ್ ಮಾಡ್ಕೊಂತಾರೆ. ಇವೆಲ್ಲ ಸ್ಪಾಂಜ್. ಇದು ಚಾಕ್ಲೇಟ್ ಸ್ಪಾಂಜು, ಇದು ವೆನಿಲಾ ಸ್ಪಾಂಜು, ಮತ್ತೆ ರೆಡ್ ವೆಲ್ವೆಟ್ ಸ್ಪಾಂಜು. ಇದೆಲ್ಲ ಫ್ರೆಶ್ ಆಗಿ ಬೇಕ್ ಮಾಡಿ ಫ್ರೆಶ್ ಆಗಿ ಪ್ರಿಪೇರ್ ಮಾಡ್ತೀವಣ್ಣ. ಇವೆಲ್ಲ ರೆಡಿ ಸಿಗುತ್ತೆ, ಫ್ರೆಶ್ ಆಗಿ ಬಂದ ಕಸ್ಟಮರ್ ಮಾಡ್ಕೊಡೋದಕ್ಕೆ. ಪೇಸ್ಟ್ರೀಸ್ ಆಗಲಿ ಮತ್ತೆ ಕಸ್ಟಮೈಸ್ ಕೇಕ್ಸ್, ನಿಮ್ಗೆ ಯಾವುದೇ ರೀತಿ ಕಸ್ಟಮೈಸ್ ಕೇಕ್ ಬೇಕಂತಂದ್ರೆ ನಾವು ಮಾಡ್ಕೊಡ್ತೀವಿ. ಫುಲ್ ಅಪ್ ಕೇಕ್ಸು ಮತ್ತೆ ಹ್ಯಾಮರ್ ಕೇಕ್ಸು ಮತ್ತೆ ಕಸ್ಟಮೈಸ್ ಕೇಕ್ಸ್, ಎನಿ ಡಿಸೈನ್ಸ್ ನೀವು ಯಾವುದೇ ರೀತಿ ಸೆಲೆಕ್ಟ್ ಮಾಡ್ಕೊಟ್ರು ಅದು ನಾವು ಮಾಡ್ಕೊಡ್ತೀವಿ, ಅದರಲ್ಲಿ ಇದೇ ಇಲ್ಲ. ಮತ್ತೆ ಬೆಸ್ಟ್ ಪ್ರೈಸ್ಗೆ ಮಾಡ್ಕೊಡ್ತೀವಿ. ಪ್ಯೂರ್ ಅಂಡ್ ಹೈಜೀನ್ ಎಲ್ಲ ಐಟಮ್ ಫುಲ್ ಗುಡ್ ಕ್ವಾಲಿಟಿ ಮತ್ತೆ ಗುಡ್ ಇರೋ, ಮತ್ತೆ ಕುಕಿಂಗು ಅಷ್ಟೇ ಎಕ್ಸ್ಪೀರಿಯನ್ಸ್ ಇರೋರು ಎಲ್ಲ ಇರೋದು. ಎಲ್ಲ ಲಾಸ್ಟ್ 15-20 ಇಯರ್ಸ್ ಇಂದ ಸೇಮ್ ಇದ್ದಾರೆ, ಯಾರು ಚೇಂಜ್ ಆಗಿಲ್ಲ. ಕುಕಿಂಗ್ ಸ್ಟಾಫು ಎಲ್ಲ ಅಷ್ಟೇ. ಮತ್ತೆ ಒಳಗಡೆ ನಾವು ತುಂಬಾ ಹೈಜೀನ್ ಮೇಂಟೈನ್ ಮಾಡ್ತೀವಿ ಎಲ್ಲ ಕುಕಿಂಗ್ ಅಲ್ಲಿ.
ನಮ್ಮಪ್ಪ ಸ್ಟಾರ್ಟ್ ಮಾಡಿ 35 ಇಯರ್ಸ್ ಮುಂಚೆ. ಇವಾಗ ನಾನು ಸ ನಮ್ಮ ಸ ನಮ್ಮ ಅಪ್ಪ ನೋಡ್ಕೊತಾ ಇದ್ರು, ಇವಾಗ ನಾನು ಸಕ್ಸಸ್ಫುಲ್ ಆಗಿ ನೋಡ್ಕೊತಾ ಇದ್ದೀನಿ. ನಾನು ಬಂದು 10 ಇಯರ್ಸ್ ಆಯಿತು. 10 ಇಯರ್ಸ್ ಇಂದ ಸಕ್ಸಸ್. ಮತ್ತೆ ಎಲ್ಲ ಒಳ್ಳೆ ಸರ್ವಿಸ್ ಕೊಡ್ತೀವಿ. ಟೈಮ್ಗೆ ಕೇಕ್ ಆರ್ಡರ್ಸು ಮತ್ತೆ ಡೆಲಿವರೀಸ್ ಎಲ್ಲ ಟೈಮಿಗೆ ಕೊಡ್ತೀವಿ. ಮತ್ತೆ ಐಟಮ್ ಎಲ್ಲ ತುಂಬಾ ಫ್ರೆಶ್ ಆಗಿ ಮಾಡ್ತೀವಿ, ಹೈಜೀನ್ ಮೇಂಟೈನ್ ಮಾಡ್ತೀವಿ. ಪೇಸ್ಟ್ರೀಸ್ ಎಲ್ಲ ನಾವೇ ಫಸ್ಟ್ ಕೋಲಾರ್ಗೆ ಇಂಟ್ರೊಡ್ಯೂಸ್ ಮಾಡಿದ್ದು. ಇವಾಗ ಒಂದು 15-20 years back Kolar first introduce ಮಾಡಿದ್ದೆ ನಾವು ಪೇಸ್ಟ್ರೀಸ್. ಅದು ಈ ಪ್ರೆಸೆಂಟ್ ಇವಾಗಿರೋ ಸ್ಪಾಟಲ್ಲಿ ಸ್ಟಾರ್ಟ್ ಆಗಿ 18 ಇಯರ್ಸ್ ಆಯ್ತು ಬೇಕರಿ. ಸೊ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ ನಾವೇ ಕೇಕ್ಸು ಮತ್ತೆ fast food item, jam rolls, pizza ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಪ್ರೀಮಿಯಂ ಕೇಕ್ಸು ಮತ್ತೆ ಏನೇನು ಎಲ್ಲಾ ರೀತಿ ಡಿಸೈನು ಮತ್ತೆ ಎತ್ನಿಕ್ ಕೇಕ್ಸ್ ಎಲ್ಲ ಮಾಡ್ಕೊಡ್ತೀವಿ. ಮತ್ತೆ ವೆಡ್ಡಿಂಗ್ ಕೇಕ್ಸು ಮತ್ತೆ ಎಂಗೇಜ್ಮೆಂಟ್ ಕೇಕ್ಸು, ಎಲ್ಲಾ ರೀತಿ ಕಸ್ಟಮೈಸ್ ಕೇಕ್ಸ್ ಫಾರ್ ಮತ್ತೆ ಇದು ಬರ್ತ್ಡೇಗೆ ಅವೆಲ್ಲ ಮಾಡ್ಕೊಡ್ತೀವಿ. ನ್ಯೂ ಇಯರ್ಗೆ ಎಲ್ಲ ಕೇಕ್ಸ್ ಎಲ್ಲ ಲೈವ್ ಕೇಕ್ ಮಾಡ್ಕೊಡ್ತೀವಿ. ಯಾವ್ದು ಹಳೇದು ಮತ್ತೆ ಮೇಂಟೈನ್ ಮಾಡಲ್ಲ, ಅವಾಗ ಫ್ರೆಶ್ ಆಗಿ ಮಾಡ್ಕೊಡೋದು. ಅರ್ಧ ಕೆಜಿ ಒಂದ್ ಕೇಕ್ಸ್ ರೆಡಿ ಸಿಗುತ್ತೆ. ನಿಮ್ ಕಸ್ಟಮೈಸ್ ಕೇಕ್ ಬೇಕಾ, ಕಸ್ಟಮೈಸ್ ಕೇಕ್ ಮಾಡ್ಕೊಡ್ತೀವಿ. ಮತ್ತೆ ಚಿಕ್ಕದಿಂದ ನಿಮ್ಗೆ 1.5 ಕೆಜಿಯಿಂದ ನಿಮ್ಗೆ ಅರೌಂಡ್ 2 ಕೆಜಿ, 3 ಕೆಜಿಸ್ ವರೆಗೂ ನಿಮ್ಗೆ ಇನ್ಸ್ಟೆಂಟ್ ಆಗಿ ನೀವು ಬಂದ ತಕ್ಷಣ ಮಾಡ್ಕೊಡ್ತೀವಿ. ನಮ್ಗೆ ಎಲ್ಲ ಫ್ರೆಶ್ ಆಗಿ ಮಾಡಿ, ಎಲ್ಲ ಸ್ಟಾಫ್ ಎಲ್ಲ ರೆಡಿ ಇರ್ತಾರೆ, ಅವಾಗೆ ಮಾಡ್ಕೊಡ್ತೀವಿ. ಮತ್ತೆ ಇವಾಗೆ ಅಂತಲ್ಲ, ನ್ಯೂ ಇಯರ್ ಪ್ರತಿ ನ್ಯೂ ಇಯರ್ ಮಾತ್ರ ಅಂತಲ್ಲ, ನ್ಯೂ ಇಯರ್ಗೂ ಎಲ್ಲ ತುಂಬಾ ಸೇಲ್ಸ್ ಇದೆ, ತುಂಬಾ ಇದೆ, ಆರ್ಡರ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಮತ್ತೆ ನ್ಯೂ ಇಯರ್ ಆಫ್ ಸೀಸನ್ಗೂ ಅಷ್ಟೇ ನಾವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀವಿ. ಆಫ್ ಸೀಸನ್ಗೂ ಅಷ್ಟೇ ಕೇಕ್ಸ್ ಆಗಲಿ, ಎಲ್ಲಾ ರೀತಿ ಕೇಕ್ಸ್ ಇನ್ಸ್ಟೆಂಟ್ ಆಗಿ ಮಾಡ್ಕೊಡ್ತೀವಿ, ಫ್ರೆಶ್ ಆಗಿ ಮೇಂಟೈನ್ ಮಾಡ್ತೀವಿ. ಯಾವ್ದು ಸ್ಟಾಕು ಹಳೇದು ಆ ಥರ ಕೊಡೋದೇನಿಲ್ಲ. ಮತ್ತೆ ಎಲ್ಲಾರ್ಗೂ ಮತ್ತೆ ಎಲ್ಲ ಎಕ್ಸ್ಪೀರಿಯನ್ಸ್ ಇರೋರು, ಎಲ್ಲರಿಗೂ ಕೆಲಸನೂ ಗೊತ್ತು, ತುಂಬಾ ವರ್ಷದಿಂದ ಮಾಡ್ತಾ ಇದ್ದಾರೆ. ಎಲ್ಲರೂ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ ಸರ್, ಮತ್ತೆ ಮೇಂಟೈನ್ ಮಾಡ್ತೀವಿ. ಲೊಕೇಶನ್ ಬಂದು ಬಂಗಾರಪೇಟ್ ಸರ್ಕಲ್, ಆಪ ಅಂಬೇಡ್ಕರ್ ಸ್ಟ್ಯಾಚು ಆಪೋಸಿಟ್, ಕೋಲಾರ್.
ಟೇಸ್ಟಿ ಐಟಮ್ಸ್ ಹಾಗೂ ಕೇಕ್ಸ್ ಎಲ್ಲ ಫ್ರೆಶ್ ಆಗಿ ನಿಮ್ಗೆ ಏನಾದ್ರು ಬೇಕಿದ್ರೆ ನಮ್ಮ ಕೋಲಾರದ ಹಾಸನ್ ಬೇಕರಿಗೆ ಒಮ್ಮೆ ಭೇಟಿ ನೀಡಿ ಸ್ನೇಹಿತರೆ. ಧನ್ಯವಾದಗಳು.